ದೇವರ ಬಗ್ಗೆ ನಾವು ಒಂದು ಕಲ್ಪನೆ ಕೊಡ್ತೀವಿ, ಏನಂದ್ರೆ ದೇವರು ದೊಡ್ಡವನಪ್ಪ, ಅಲ್ಲಿ ದೇವ್ರ ಬಳಿ ಹೋಗ, ಆ ದೇವ್ರಿಗೆ ನಮಸ್ಕಾರ ಮಾಡು, ಆ ಚನ್ನಬಸವ ಶಿವಳ ಗದ್ದಿಗೆ ದರ್ಶನ ಮಾಡಂತ ನಾವು ಅಂತಿರ್ತೀವಿ. ಆದ್ರೆ ಕೆಲವು ಮಂದಿ ಬ್ಯಾರೇನೆ ಹೇಳ್ತಾರೆ, ಎಲ್ಲ ಸುಳ್ಳು ಅಂತ ಹೇಳುವಂತ ಬಹಳಷ್ಟು ಜನರು ನಮಗೆ ಇವತ್ತು ಸಿಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ದೇವರ ಬಗ್ಗೆ ಬಹಳಷ್ಟು ನಮ್ಗೆ ನಂಬಿಕೆ ಅದ. ಅದಕ್ಕೊಮ್ಮೆ ಏನಾಗಿತ್ತು ಅಂತ ಕೇಳಿದ್ರೆ, ಅಕ್ಬರ್ನಿಗೆ ದೇವರ ಬಗ್ಗೆ ತಿಳ್ಕೊಳ್ಬೇಕನ್ನುವಂತ ಕುತೂಹಲ ಮೂಡಿತಂತ. ಎಲ್ಲರೂ ಪರಮಾತ್ಮದನ ದೇವ್ರದನ ದೇವ್ರದನ ಅಂತಾರೆ, ಅವ ಇದ್ದದ್ದಾದ್ರೆ ಹೆಂಗದಾನ ತೋರ್ಸ್ಬೇಕಲ್ಲ ಅಂತ ತಿಳ್ಕೊಂಡು ಸಭೆಯೊಳಗೆ ಕುಂತ್ಕೊಂಡು ಒಂದು ಪ್ರಶ್ನೆ ಮಾಡಿದಂತೆ. ಏನಂತ, ಎಲ್ಲರೂ ಅಂತೀರಿ ದೇವ್ರದನ ದೇವ್ರದನ ಅಂತೀರಿ, ಮತ್ತು ದೇವ್ರ ಇದ್ದರೆ ಹೆಂಗದನ ತೋರ್ಸ್ಬೇಕು, ಮತ್ತು ದೇವರು ಯಾಕಡೆ ನೋಡ್ಲಕತ್ತಾನೆ, ದೇವ್ರ ಮುಖ ಯಾಕಡೆ ಅದ, ಮತ್ತು ದೇವ್ರು ಏನ್ ಕೆಲಸ ಮಾಡ್ತಾನೆ, ಇವು ಮೂರು ಪ್ರಶ್ನೆಗಳವ, ಯಾರು ಉತ್ತರ ಕೊಡ್ತೀರಿ ಕೊಡ್ಬೇಕಂತ ಹೇಳಿದಾಗ ಎಲ್ಲರಿಗೂ ಉತ್ತರನೇ ಬರ್ಲಿಲ್ಲ. ಬೀರ್ಬಲ್ ಕುತ್ಕೊಂಡಿದ್ದ, ಅವನಿಗೆ ಕರೆದ್ರು, ಏನಪ್ಪಾ ಮತ್ತೆ ಇವು ಮೂರು ಪ್ರಶ್ನೆ ಉತ್ತರ ಕೊಡ್ಬೇಕು. ಏನಂದ್ರೆ ದೇವ್ರ ಅದಾನ ಅಂತ ಹೇಳ್ತೀರಿ, ಹೆಂಗ ಅದಾನ ತೋರಿಸ್ಬೇಕು, ಮತ್ತು ದೇವ್ರ ಮುಖ ಯಾಕಡೆ ನೋಡ್ಲಕತ್ತಾನ, ದೇವ್ರ ಯಾಕಡೆ ನೋಡ್ಲಕತ್ತಾನ, ಮತ್ ದೇವ್ರ ಏನ್ ಕೆಲಸ ಮಾಡ್ತಾನ ಅಂತ ಹೇಳಿದಾಗ ಬೀರ್ಬಲ್ ಅಂದಂತ, ಮಹಾರಾಜರೇ ನನಗೊಂದ್ ಎರಡು ದಿವಸ ಕಾಲಾವಕಾಶ ಕೊಡ್ರಿ, ನಾ ಅದಕ್ಕೆ ಹೋಗಿ ನಿಮ್ಗೆ ಉತ್ತರ ಕೊಡ್ತೀನಿ ಅಂತ ಹೇಳಿದಾಗ ಮನೆಗೆ ಬರ್ತಾನೆ. ಮನ್ಯಾಗ ಬಂದು ಕುತ್ಕೊಂತಾನೆ, ಬಹಳ ವಿಚಾರ ಮಾಡ್ತಾನ, ಅವ್ನಿಗೆ ಯಾವಾಗೂ ಹೊಳೆಯಂಗಿಲ್ಲ. ಬಹಳ ಚಿಂತಾಕ್ರಾಂತನಾಗಿ ಕುತ್ಕೊಂಡಂತ ಸಂದರ್ಭದೊಳಗ ಅವ್ರ ಮನೆಯೊಳಗ ಆಕಿ ಕುತ್ಕೊಂಡದ ಹುಡುಗಿ, ಒಂದ್ ಆರು ವರ್ಷದ ಹುಡುಗಿ ಮೊಮ್ಮಗಳು ಬಂದಂತ, ಮುತ್ತೆ ಯಾಕೆ ಎರಡು ದಿವಸ ಸರಿಯಾಗಿ ಊಟ ಮಾಡಲಾಗಿದೆ, ನಗಲಾಗಿದೆ, ಬರೇ ಮಾರಿ ಸಪ್ಪು ಮಾಡ್ಕೊಂಡ್ ಕುಂತಿದ್, ಏನಾಗ್ಯದ ನಿನಗ ಅಂತ ಕೇಳಿದಾಗ ಅವಾಗ ಅಕ್ಬರ್ ಯಾರು ಬೀರ್ಬಲ್ ಹೇಳ್ತಾನ ಮೊಮ್ಮಗಳಿಗೆ, ಏನೇ ಇಲ್ಲವ ರಾಜ ನನ್ ಹಿಂಗ್ ಪ್ರಶ್ನೆ ಹಾಕ್ಯಾನ. ಏನ್ ಪ್ರಶ್ನೆ? ಅಲ್ಲ ದೇವ್ರದನ ದೇವ್ರದನ ಅಂತ ಹೇಳಕತ್ತಾರ, ಆದ್ರ ದೇವ್ರ ಹೆಂಗ ಅದಾನ ತೋರ್ಸಂದಾನ, ಮತ್ ದೇವ್ರ ಯಾಕಡೆ ನೋಡ್ಲಕತ್ತಾನ, ದೇವ್ರ ಮುಖ ಯಾಕಡೆ ಅದ, ಮತ್ ದೇವ್ರ ಏನ್ ಕೆಲಸ ಮಾಡ್ತಾನ, ಇದಕ್ ಉತ್ತರ ತಗೊಂಬ ಅಂದಾನ. ಅಂದಾಗ ಆ ಹುಡುಗಿ ಅಂತಂತ ಇದೇನ್ ಬಹಳ ದೊಡ್ಡ ಮಾತಂತ ಹುಡುಗಿ, ಇಷ್ಟಕ್ಕೆ ಯಾಕೆ ನೀ ತಲೆ ಕೆಡಿಸ್ಕೊಂಡಿದಿ, ಯಾಕವ ಏನಾಗಿದೆ? ಇಲ್ಲ ನಾ ಉತ್ತರ ಕೊಡ್ತೀನಿ ಕರ್ಕೊಂಡ್ ನಡಿ ಅಂತ ಹುಡುಗಿ, ಇಷ್ಟು ಹುಡುಗಿ ಈಗ ಕುಂತ್ಕೊಂಡದಲ್ಲಿ ಹುಡುಗಿ. ಅವಾಗ ಬೀರ್ಬಲ್ ಅಂದಂತ, ಮತ್ತ ನನ್ ಮುಂದೆ ಹೇಳು, ನಾ ಹೋಗಿ ರಾಜ ಹೇಳ್ತೀನಿ ಅಂದಾಗ ಆ ಹುಡುಗಿ ಅಂತಂತ, ನೀವ್ ಹೇಳಿ ನನ್ ಬಾಯಲ್ಲಿ ನೀ ಕೇಳಿ ನೀ ಬಹುಮಾನ ಪಡಿಬೇಕಂತ, ಇಲ್ಲ ನಾನೇ ಬರ್ತೀನಿ ನಾನೇ ಹೇಳಕ್ಕೆ ಅಂದ. ಬಂದ ರಾಜ ಕುತ್ಕೊಂಡಿದ್ದ, ಸಾವಿರಾರು ಜನ ಕುತ್ಕೊಂಡಿದ್ರು. ಕುಂದಂತ ಸಂದರ್ಭದೊಳಗ ಹುಡುಗಿನೂ ಬಂತು. ಬೀರ್ಬಲ್ ಕೇಳ್ದ, ಏನಪ್ಪಾ ಉತ್ತರ ತಗೊಂಡ್ ಬಂದೆ ಆನಂದ? ಅವಾಗ ಬೀರ್ಬಲ್ ಏನನ್ಬೇಕು ಗೊತ್ತ, ಇಂಥ ಸಣ್ಣ ವಿಷಯಕ್ಕೆಲ್ಲ ನನ್ ಕಡೆ ಉತ್ತರ ಬೇಕನ್ರಿ, ನನ್ನ ಮೊಮ್ಮಗಳು ಹೇಳ್ತಾಳ ಉತ್ತರ ಅನ್ನವ. ಅವ ಗಾಬರಿ ಅದ ರಾಜ. ದೊಡ್ಡ ದೊಡ್ಡ ಪಂಡಿತರು, ಎಷ್ಟೋ ಮಂದಿ ಪಂಡಿತರು ತಲೆಜಾಡ್ಸ್ಯಾವ, ಇದು ಐದು ಆರು ವರ್ಷದ ಹುಡುಗಿ ಇದು ಪ್ರಶ್ನೆ ಮಾಡ್ತಂದ್ರೆ ಇದು ಬಹಳ ಗಂಭೀರ ವಿಚಾರ ಮಾಡಿದವ. ರಾಜ ಕುತ್ಕೊಂಡಿದ್ದ, ಹುಡುಗಿ ಬಂದು ಹಿಂಗ್ ಮುಂದೆ ಕುಂತ್ಕೊಂತು. ಏನವ ಮತ್ತ ಉತ್ತರ ಹೇಳ್ತೇನೆ? ನಾ ಹೇಳ್ತೇನ್ರಿ ಮಹಾರಾಜ. ಮತ್ತ ಹೇಳು ಅಂದ. ಅವಾಗ ಹುಡುಗಿ ಪ್ರಶ್ನೆ ಮಾಡ್ತಂತ, ಮಹಾರಾಜರೇ ನಂದೊಂದು ಪ್ರಶ್ನೆ ಅದ. ಏನವ? ಹೇಳೋರು ಏನಂತಾರ, ಕೇಳೋರು ಏನಂತಾರ ಅಂತ ಪ್ರಶ್ನೆ ಮಾಡ್ತ ಹುಡುಗಿ.
ಅವಾಗ ರಾಜ ಅಂದ, ಹೇಳೋರಿಗೆ ಗುರುಗಳು ಅಂತಾರ, ಕೇಳೋರಿಗೆ ಶಿಷ್ಯರಂತಾರ. ಮತ್ತ ಹೇಳೋರು ಎಲ್ಲಿ ಕೂಡ್ಬೇಕು, ಕೇಳೋರು ಎಲ್ಲಿ ಕೂಡ್ಬೇಕಂತ ಪ್ರಶ್ನೆ ಮಾಡಿ ಹುಡುಗಿ. ರಾಜ ಅಂದ, ಹೇಳೋರು ಮ್ಯಾಲ್ ಕೊಡ್ಬೇಕು, ಕೇಳೋರು ತೆಳಗ್ ಕೊಡ್ಬೇಕಂದಾಗ ಹುಡುಗಿ ಅಂತಂತ, ಹೇಳಕ್ಕೆ ನನಗ ನೀ ತೆಳಗ್ ಕೂಡಿಸಿ ನೀ ನನ್ನ ಕಡೆ ಪ್ರಶ್ನೆ ಕೇಳ್ತೇನೆ. ಅವಾಗ ಅವ ಅಂದಂತ, ನೀ ಪ್ರಶ್ನೆ ಉತ್ತರ ಕೊಡತ್ತ ನೀನೇ ನನ್ನ ಸಿಂಹಾಸನ ಮೇಲೆ ಕೊಡುವ, ನಾನೇ ನಿಂಜಾಗ ಕೊಡ್ತೇನೆ ಅಂತ ರಾಜ ತೆಳಗ್ ಕೂತಂತ. ಹುಡುಗಿ ಸಿಂಹಾಸನ ಮೇಲೆ ಕೂತ. ಸಿಂಹಾಸನ ಮೇಲೆ ಕುತ್ಕೊಂಡು ಮಹಾರಾಜರಿಗೆ ಅಪ್ಪಣೆ ಮಾಡ್ತಾರ, ಮಹಾರಾಜರೇ ನನಗೊಂದೆರಡು ವಸ್ತು ತಂದು ಕೊಡ್ಬೇಕು. ಏನು ಹಿಂಗ ಮತ್ತ ಒಂದು ಹಾಲು ಗ್ಲಾಸ್, ಗ್ಲಾಸ್ನಾಗ ಹಾಲು ಬೇಕು, ಒಂದು ಮೋಂಬತ್ತಿ, ಒಂದು ಕಡ್ಡಿ ಪಟ್ನಿ ತಂದು ಕೊಡ್ಬೇಕು. ತಗೊಂಡು ಬಂದ್ರು. ತಗೊಂಡು ಬಂದು ರಾಜನ ಮುಂದೆ ಆ ಹುಡುಗಿ ಹಾಲು ತಗೊಂಡು ಬಂದು ಕೇಳ್ತಾಳೆ, ಮಹಾರಾಜರೇ ಇದು ಏನದ? ಹಾಲದ. ಇದ್ರಾಗ ಏನದ? ಏನಿಲ್ಲ, ಹಾಲದ. ಮತ್ತ ಇದ್ರಾಗ ಏನೇನು ತುಪ್ಪ ಅದ? ಇಲ್ಲ ಅನ್ನೋ. ಇಲ್ಲ ಅಂದ್ರೆ ಹಿಂದಡೆ ತುಪ್ಪ ಇಲ್ಲ. ಏ ಅದ ಅನ್ನವ. ಮತ್ ತೋರ್ಸಂದ್ರು. ಏ ಹಂಗೆಂಗ್ ತೋರ್ಸಕ್ ಬರ್ತದವ? ಅದಕ್ಕ ಕಾಸು ಬೇಕು, ಹೆಪ್ಪ ಹಾಕ್ಬೇಕು, ಕಡಗಲ್ ತಗೊಂಡ್ ಕಡಿಬೇಕು, ಅವಾಗ ಬೆಣ್ಣಿ ಬರ್ತದ, ಕಾಸಿದಾಗ ತುಪ್ಪ ಬರ್ತದ ಅಂದಾಗ ಆ ಹುಡುಗಿ ಅಂತಂತ, ಹಾಲ್ನ್ಯಾಗ ತುಪ್ಪ ಅಂಬೋದು ಗೊತ್ತದಿಲ್ಲ, ಹಾಲ್ನ್ಯಾಗ ತುಪ್ಪ ಅದ ಹೌದಿಲ್ಲ? ಆದ. ಆದ್ರೆ ಹೆಂಗ ಹಾಲ್ನ್ಯಾಗ ತುಪ್ಪ ಇದ್ರು ಹೆಂಗ ತುಪ್ಪ ನಮಗ್ ಕಾಣಂಗಿಲ್ಲ, ಹಂಗ ದೇವ್ರು ಎಲ್ಲಾ ಕಡೆಗೆ ತುಂಬಿಕೊಂಡಾನ, ಆದ್ರೆ ಎಲ್ಲರಿಗೆ ಕಾಣಂಗಿಲ್ಲ. ಎಂತವ್ರಿಗೆ ಕಾಣ್ತಾನಂದ್ರ ಹಾರಕೂಡ ಚನ್ನಬಸವ ಶಿವಯೋಗಿಗಳು ಎಂತವ್ರಿಗೆ ಕಾಣ್ತಾನ ಅಂತ. ರಾಜನ ಅತ್ತ ತಿರಂದ್ ಎಡ್ಡೆ ಹಿಡಿತ್ರಿ. ಅವಾಗ ಇಲ್ಲವಾ ಇದಕ್ಕೆ ಬರಬರ ಆಯ್ತು, ಸಮಾಧಾನ ಆಯ್ತು. ಮತ್ತ ದೇವ್ರ ಮುಖ ಯಾಕಡೆ ಅದ ಅಂತ ಕೇಳ್ದ. ನಿನ್ಗೆ ಅರ್ಥ ಆಗಿಲ್ಲ ಏನಂದ್ರು. ಇಲ್ಲವಾ ಆಗಿಲ್ಲ ಹೇಳು ಅಂತಂದಾಗ ಆ ಮೋಂಬತ್ತಿಯನ್ನ ಹಚ್ಚಿದ. ಆ ಹುಡುಗಿ ಹಚ್ಚಿತು. ಹಚ್ಚಿದಾಗ ಪ್ರಶ್ನೆ ಮಾಡ್ತಾರ ಹುಡುಗಿ ಏನಂತ, ಮಹಾರಾಜರೇ ಈ ದೀಪ ಇದ್ರ ಮುಖ ಯಾಕಡೆ ಅದ ಅಂತ ಕೇಳಿದ್ರು. ಏನು ಹಚ್ತೀವ್ರ ಉದ್ಘಾಟನೆ ಮಾಡ ಮುಂದೆ ಮನೆಗೊಳದಾಗ ದೀಪ, ಇದ್ರ ಮುಖ ಯಾಕಡೆ ಅದ ಅಂತ ಕೇಳಿದಳು. ಅವಾಗ ರಾಜ ಅಂದ, ಇದ್ರ ಮುಖ ಎಲ್ಲಾ ಕಡೆಗೆ ಅದ ಅಂದವ ರಾಜ. ಹಂಗ ಪರಮಾತ್ಮನ ಮುಖ ಒಂದೇ ಕಡೆಗೆ ಇಲ್ಲ, ಎಲ್ಲಾ ಕಡೆ ಇಡೀ ಜಗತ್ತು ತುಂಬಾ ಅವಾಗ ಎಲ್ಲಾ ಕಡೆಗೆ ನೋಡ್ತಾನವ ಅಂತಂದಾಗ ರಾಜನಿಗೆ ಎಡ್ಡೆ ಇಳಿತು ಪೂರಾ. ಅಲ್ಲವಾ ಮತ್ ಇನ್ನೊಂದು ಪ್ರಶ್ನೆ ನಿನ್ಗೆ ಅರ್ಥ ಆಗಿಲ್ಲ ಅಂದ್ರು. ಇಲ್ಲವಾ ಅರ್ಥ ಆಗಿಲ್ಲ ಹೇಳಂತಂದಾಗ ಅವಾಗ ಹೇಳ್ತಾಳೆ ಹುಡುಗಿ, ನೋಡ್ರಿ ಮಹಾರಾಜರೇ, ಈ ದೇಶದ ರಾಜ ಅಂದ್ರೆ ಪ್ರತ್ಯಕ್ಷ ದೇವತಾ ಅಂತಾರೆ. ನೋಡು ದೇವ್ರ ಆಟ ಬಲ್ಲವ್ರು ಯಾರು ಅಂತಾರಲ್ಲ, ಹೆಂಗಂದ್ರ ಏನೂ ಗೊತ್ತಿಲ್ಲಾರ್ದ ನನಗೆ ಇವತ್ತೇನ್ ಮಾಡ್ಯಾನ ದೇವ್ರಂದ್ರ ನಿನ್ನ ಸಿಂಹಾಸನ ಮ್ಯಾಲ ಕೂಡ್ಸ್ಯಾನ, ನಿನಗೇನಪ್ಪ ಅಂದ್ರೆ ತೆಳಗ್ ಕೂಡ್ಸ್ಯಾನ. ಅಂದ್ರೆ ದೇವ್ರ ಏನ್ ಕೆಲಸ ಮಾಡ್ತಾರ ಅಂದ್ರೆ ಮ್ಯಾಲಿದ್ದವ್ರಿಗೆ ತೆಳಗ್ ಕೂಡಿಸ್ತಾರ, ತೆಳಗಿದ್ದವ್ರಿಗೆ ಮ್ಯಾಲ ಕೂಡಿಸ್ತಾರ. ಇದೇ ದೇವ್ರು ಮಾಡೋ ಕೆಲಸ.